ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಜ್ಜಿ ಮಾಡೀವ್ರಿ. ಬಜ್ಜಿ ಎದ್ರು ಅಂದ್ರೆ tupparikayi ಮಾಡೀವ್ರಿ ನಾವು. ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ಈಗ ಎರಡು tupparikayi ತೊಗೊಂಡೀವ್ರಿ. ಎರಡು tupparikayi ತೊಗೊಂಡ ಅದನ್ನು ಸ್ವಚ್ಛಂಗೆ ಮ್ಯಾಗಿಂದೆಲ್ಲ ಒಂದು ಉಪ್ಪಿಟ್ಟು ತಿನ್ನೋ ಚಮಚದಲ್ಲಿ ಎಲ್ಲ ಕ್ಲೀನ್ ಮಾಡ್ಬೇಕ್ರಿ. ನೋಡ್ರಿ, ಇಲ್ಲೇ ಎರಡು tupparikayi ತೊಗೊಂಡಿವು. ಬಜ್ಜಿ ಅಂತೂ ಭಾರಿ ಟೇಸ್ಟ್ ಆಗ್ಯಾವ್ರಿ ಮೆತ್ತಾಗ. ನೋಡ್ರಿ, ಈಗ ಇಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಕಡ್ಲಿ ಹಿಟ್ಟೈತಿ. ನೋಡ್ರಿ, ಇಲ್ಲೇ ಕಡ್ಲಿ ಹಿಟ್ಟು ತೊಗೊಂಡದೀವು. ಕಡ್ಲಿ ಹಿಟ್ಟು ಆದ ನಂತರ ಅಕ್ಕಿ ಹಿಟ್ಟು ಹಾಕಾಕತ್ತೀವಿ ರೀ, 2 ಚಮಚೆ ಸಣ್ಣ ಚಮಚದ್ಲೆ. ಅಕ್ಕಿ ಹಿಟ್ಟು ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಉಪ್ಪು ಆದ ನಂತರ ಒಂದಿಟ ಸೋಡಾ ಹಾಕಿದೀವಿ ರೀ. ಇಲ್ಲೇ ಮೆಣಸಿನ್ಕಾಯಿ ತೊಗೊಂಡೀವಿ ರೀ. ಇಲ್ಲೊಂದು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವಿ ರೀ. ಉಳ್ಳಾಗಡ್ಡಿ ಆದ ನಂತರ ಅಜ್ವಾನ್ ತೊಗೊಂಡೀವಿ ರೀ. ಇಲ್ಲಿ ಅಜ್ವಾನ್ ಆದ ನಂತರ ಮಸಾಲ ಆಯ್ತು ರೀ. ಇವು ಎರಡು ಅಜ್ವಾನ್ ಎಲೆ ತೊಗೊಂಡೀವಿ ರೀ. ಇಲ್ಲೇ ಸಣ್ಣಂಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿವಿ ರೀ. ಈಗ ನೋಡ್ರಿ, ಇಲ್ಲಿ ಎಲ್ಲ ಥರ ರೆಡಿ ಮಾಡಿ ಇಟ್ಕೊಂಡಿವ್ರಿ ಬಜ್ಜಿ ಮಾಡಕ್ಕೆ. ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಇಲ್ಲೇ tupparikayiದ ಈ ರೀತಿ ಮ್ಯಾಗಿಂದೆಲ್ಲ ತೆಗಿಬೇಕ್ರಿ. ಇದನ್ನು ಈ ರೀತಿ ಸ್ವಚ್ಛ ಮಾಡ್ಕೋಬೇಕು. ನೋಡ್ರಿ, ಈಗ ನಾವು ತೆಗಿ ತೋರ್ಸಾಕತ್ತೀವ್ರಿ. ಈ ರೀತಿ ತಕ್ಕೊಂಡ ಒಂದು ಸ್ವಲ್ಪ ಹಿಂದಿನ ಕಟ್ ಮಾಡಿ ತೆಗಿಬೇಕ್ರಿ. ಎರಡು ಕಡೆದ ಕಟ್ ಮಾಡಿ ತೆಗೆದ ಸಣ್ಣಂಗೆ ಹೋಳು ಮಾಡ್ಬೇಕ್ರಿ. ಅವತರನ ಈ ರೀತಿ ಮಾಡ್ಬೇಕ್ರಿ. ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಾಕ್ತೀವ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಹಾಕಾಕತ್ತಿದೀವಿ. ನೋಡ್ರಿ, ಎರಡು ಕಾಯಿದು ಮಾಡೀವ್ರಿ ನಾವು. ಈಗ ನೋಡ್ರಿ, ಇಲ್ಲೇ ಮೆಣಸಿನ್ಕಾಯಿ ಹಾಕಾಕ್ತೀವ್ರಿ. ಮೆಣಸಿನ್ಕಾಯಿ ಆದ ನಂತರ ಇಲ್ಲೇ ಅಜ್ವಾನ್ ಎಲೆ ಹಾಕಾಕತ್ತೀವ್ರಿ. ಅಜ್ವಾನ್ ಎಲೆ ಆದ ನಂತರ ಇಲ್ಲೇ ಅಜ್ವಾನ್ ಹಾಕಾಕತ್ತೀವ್ರಿ. ಅಜ್ವಾನ್ ಆದ ನಂತರ ಗರಂ ಮಸಾಲ ಹಾಕಾಕ್ತೀವ್ರಿ. ನೋಡ್ರಿ, ಈಗ ಅಷ್ಟು ಸೇರಿಸಿದ್ವಿ. ಅದಕ್ಕೆ ಸಣ್ಣ ಕೊತ್ತಂಬರಿ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರಿಸಿದ್ವಿ ರೀ. ನೋಡ್ರಿ, ಈಗ ಮಿಕ್ಸಿಗೆ ಹಾಕೊಂಡ್ಬಂದೀವಿ ಅದನ್ನು. ಇಲ್ಲಿ ನೋಡ್ರಿ, ಇಲ್ಲೊಂದಿಷ್ಟ ಅಜ್ವಾನ್ ಹಾಕಾಕತ್ತೀವ್ರಿ ಹಿಟ್ನ್ಯಾಗಷ್ಟ. ಇಲ್ಲಿ ಒಂದು ಈಟ ಗರಂ ಮಸಾಲ ಹಾಕಾಕ್ತೀವ್ರಿ. ಗರಂ ಮಸಾಲ ಆದ ನಂತರ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾಕ್ತೀವ್ರಿ ಹಿಟ್ಟಿಗೆ.
ಅದಾದ ನಂತರ ಇಲ್ಲೊಂದು ಸ್ವಲ್ಪ ಮ್ಯಾಲ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ ರೀ. ಇದನ್ನು ಮಿಕ್ಸಿಗೆ ಹಾಕೊಂಡು ಬಂದಂಥದ್ದು ಎಲ್ಲ ಹಿಟ್ಟಿಗೆ ಸೇರ್ಸಾಕತ್ತೀವಿ ನೋಡ್ರಿ. ಈಗ ಬಜ್ಜಿ ಅಂತೂ ಭಾರಿ ಬೆಸ್ಟ್ ಆಕ್ಕಾವ್ರಿ ನೋಡ್ರಿ. ಈ ರೀತಿ ಅಷ್ಟು ಅದಕ್ಕೆ ಹಿಟ್ಟಿಗೆ ಸೇರಿಸಿ ಚಲೋ ತಂಗೆ ಹದ ಆಗುವರೆಗೆ ತಿರುವಾಡ್ಬೇಕ್ರಿ. ಅಂದ್ರೆ ಬಜ್ಜಿ ಭಾರಿ ಟೇಸ್ಟ್ ಆಕ್ಕವು ನೋಡ್ರಿ. ಈಗ ಸೇರಿಸಿದ್ವಿ ಅಲ್ಲಿ ಹಿಟ್ಟಿಗೆ. ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಎಲ್ಲಿ ಒಂದು ಸ್ವಲ್ಪ ಹಿಟ್ಟಿಂದ ಗಂಟು ಉಳಿಬಾರ್ದ್ರಿ, ಆ ರೀತಿ ತಿರುವಾಡ್ಬೇಕು. ಅಂದ್ರೆ ಅದು ಬೇರೆ ಒಂದು ಸ್ವಲ್ಪ ಅಳಕೈತಲ್ರಿ, ಅದಕ್ಕೆ ನೀರು ಏಕದಮ್ ಹಾಕಂಗಿಲ್ಲ, ನೋಡ್ಕೊಂಡು ಹಾಕ್ಬೇಕ್ರಿ. ನೋಡ್ರಿ ಈ ರೀತಿ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡ್ಕೊಂಡಿಂದ ಅದ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿ ಅಳಿಗಾಡ್ಸಿ ಅದಕ್ಕೆ ಸುರ್ವೇದೀವಿ ನೋಡ್ರಿ. ನೋಡ್ರಿ ಈಗಿಲ್ಲೇ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಹಾಕಿದೀವಿ. ಈಗ ತಿರುವಾಡ್ಬೇಕು ನೋಡ್ರಿ, ಇನ್ನು ಪೂರ್ತಿ ಹದ ಆಗುವರೆಗೆ ತಿರುವಾಡ್ಬೇಕ್ರಿ. ನೋಡ್ರಿ ಈ ರೀತಿ ಆಗ್ಬೇಕು ಅದು ಕಲರ. ನಾವು ಎಷ್ಟು ತಿರುವಾಡ್ತೀವಿ ಯಾವುದೋ ಆಗಲಿ ಬಜ್ಜಿ ಆ ರೀತಿ ಅಷ್ಟು ಕರೆಕ್ಟ್ ಬರ್ತೈತ್ರಿ. ನೋಡ್ರಿ ಈಗ. ನೋಡ್ರಿ ಈಗ ಹಿಟ್ಟು ಹದ ಆಗೈತಿ ಬಜ್ಜಿ ಮಾಡಕ್ಕೆ. ಬಜ್ಜಿ ಅಂತೂ ಭಾರಿ ಟೇಸ್ಟ್ ಆಗ್ಯಾವು ಮಿದು ಹಂಗೆ. ನೀವು ಮಾಡಿ ನೋಡ್ರಿ, ಹೆಂಗೆ ಅನ್ನೋದು ಹೆಂಗೆ ಆಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಹಂಗನೂ ಹೆರಿಚೆ ಹಂಗನೂ ಮಾಡ್ತಾರ್ರಿ ಬಟಾಟೆಗತೆ, ಈ ರೀತಿನೂ ಮಾಡ್ತಾರ್ರಿ. ನಾವು ಮಿಕ್ಸಿಗೆ ಹಾಕೇ ಮಾಡೀವ್ರಿ. ಈ ರೀತಿ ತಿರುವಾಡ್ಬೇಕು ನೋಡ್ರಿ. ಈಗ ತಿರುವಾಡ ತೋರ್ಸಾಕ್ತೀವ್ರಲ್ಲ, ಈ ರೀತಿ ತಿರುವಾಡ್ಬೇಕ್ರಿ ಅದನ್ನ ಹಿಟ್ಟ. ಹಿಂಗೆ ಕಲಸಿದ್ರೇನ ಬಜ್ಜಿ ಭಾರಿ ಬೆಸ್ಟ್ ಆಕ್ಕವ್ರಿ. ಇಲ್ಲಿ ನೋಡ್ರಿ ಕಡಾವ್ಗಿ ಬ್ಯಾಗ ಗ್ಯಾಸ್ ಮೇಲೆ ಕಡಾವ್ಗಿ ಇಟ್ಟು ಎಣ್ಣೆ ಹಾಕಿ ಬಜ್ಜಿ ಬಿಡಾಕ್ತೀವ್ರಿ. ಈಗ ನೋಡ್ರಿ ಭಾಳ ದೊಡ್ಡ ದೊಡ್ಡ ಮಾಡ್ರೆ ಸರಿ ಅನ್ಸೋದಿಲ್ಲ, ಇವು ಎಷ್ಟೇ ಇಟ್ಟಿಟ್ಟನ ಚಲೋ ಅನ್ನಿಸ್ತಾವ್ರಿ. ಇದೇ ರೀತಿ ಮಾಡೋದ್ರಿ ಇವನ್ನ. ನೋಡ್ರಿ ಈಗ ಭಾಳ ಉಳ್ಳಾಗಡ್ಡಿನೂ ಹಾಕ್ಬಾರ್ದ್ರಿ, ಒಂದಂದ್ರೆ ಒಂದೇ ಉಳ್ಳಾಗಡ್ಡಿ ಹಾಕೋದ್ರಿ ಇದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ, ಬಾಯಾಗಂತೂ ಭಾರಿ ಟೇಸ್ಟ್ ಆಗ್ಯಾವು ನೋಡ್ರಿ. ಈಗ ಮತ್ತೊಂದು ಸಲ ಬಿಡಾತ್ತೀವಿ ನೋಡ್ರಿ. ಈಗ ಒಂದು ಸಲ ತೆಗೆದ ನೋಡ್ರಿ, ಈ ರೀತಿ ತಿರುವಾಡೋದ್ರಿ ಅವನ್ನ. ನೋಡ್ರಿ, ಇಲ್ಲೇ ಬಜ್ಜಿ ರೆಡಿ ಆಗ್ಯಾವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.